Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ನ ಸಂಪರ್ಕಿಸಬಹುದು ಹಾಗೂ ನಮ್ಮ ಪ್ರಾರ್ಥನಾ ಗ್ರೂಪ್ಗಳಿಗೆ ಜಾಯ್ನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ಗ್ರೂಪಿಗೆ ನೀವು ಜಾಯ್ನ್ ಆಗುವುದಾದರೆ ಪ್ರತಿನಿತ್ಯವೂ ನಡೆಯುವಂತಹ ನಮ್ಮ ಪ್ರಾರ್ಥನೆಗಳಿಗೆ ನೀವು ಭಾಗವಹಿಸಬಹುದು. ನಾವು ನಿಮಗಾಗಿ ಅಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಮಂಗಳವಾರದಂದು ನಡೆಯುವಂಥ ಉಪವಾಸ ಪ್ರಾರ್ಥನೆ, ಕುಟುಂಬಕ್ಕಾಗಿರುವ ಉಪವಾಸ ಪ್ರಾರ್ಥನೆಗಳಿಗೂ ಕೂಡ ನೀವು ಆ ಗ್ರೂಪ್ನ ಮೂಲಕವಾಗಿ ಜಾಯಿನ್ ಆಗಬಹುದಾಗಿದೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಇಂದಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರಾರ್ಥನೆ ಮಾಡಿ ಪ್ರಾರಂಭಿಸಿದ ಯಾವ ವಿಷಯದಲ್ಲೂ ಸೋಲನ್ನ ಕಾಣಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಸತ್ಯವೇದದಲ್ಲಿ ಉದಾಹರಣೆಯಾಗಿ ನಾವು ಅನೇಕ ಭಕ್ತರನ್ನ ನಾವು ಕಾಣ್ತೇವೆ. ಪ್ರಾರ್ಥನೆ ಮಾಡಿ ಪ್ರಾರಂಭಿಸಿದ ಅಥವಾ ಪ್ರಾರ್ಥನೆ ಮಾಡಿ ದೇವರಿಂದ ಅನೇಕರು ಉತ್ತರವನ್ನ ಕಂಡುಕೊಂಡಿದ್ದಾರೆ ಹೊರತು ಪ್ರಾರ್ಥಿಸಿ ಸೋತಂತ ಮನುಷ್ಯರನ್ನ ನಾವು ಕಾಣಲು ಸಾಧ್ಯವಿಲ್ಲ. ಸತ್ಯವೇದದಲ್ಲಿ ನೋಡುವುದಾದ್ರೆ ಅನೇಕ ಭಕ್ತರು ಪ್ರಾರ್ಥನೆ ಮಾಡಿದರು. ತಮ್ಮ ಜೀವಿತದಲ್ಲಿ ಏನನ್ನಾದರೂ ಮಾಡ್ಲಿಕ್ಕಿಂತ ಮುಂಚೆ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿ ತಮ್ಮ ಜೀವಿತದಲ್ಲಿ ಬಂದಂಥ ಯುದ್ಧಗಳಾಗಿರಬಹುದು, ಅಥವಾ ಶತ್ರುವಿನ ಹೋರಾಟ ಆಗಿರಬಹುದು, ಅಥವಾ ಅನಾರೋಗ್ಯ ಸಮಸ್ಯೆಗಳಾಗಿರಬಹುದು, ಹಾಗೂ ಕುಟುಂಬ ಜೀವಿತವಾಗಿರಬಹುದು, ಕುಟುಂಬದ ಸಮಸ್ಯೆಗಳಾಗಿರ್ಬೋದು, ಈ ಎಲ್ಲದರಲ್ಲೂ ಕೂಡ ಭಕ್ತರು ಪ್ರಾರ್ಥನೆಯನ್ನ ಮಾಡಿದರು. ಪ್ರಾರ್ಥನೆಯನ್ನ ಮಾಡಿದ ಭಕ್ತರು ಸೋಲನ್ನ ಕಂಡಿಲ್ಲ. ನಿಮ್ಮ ಜೀವಿತದಲ್ಲಿ ನೀವೇನಾದರೂ ಮಾಡ್ಲಿಕ್ಕಿಂತ ಮುಂಚೆ ಪ್ರಾರ್ಥನೆ ಮಾಡಿ ಪ್ರಾರಂಭಿಸಿ. ಪ್ರಾರ್ಥನೆಯಿಂದ ಪ್ರಾರಂಭಿಸಿದ ಯಾವ ವಿಷಯವೂ ಕೂಡ ಸೋಲನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಳ್ಳಿ, ಪ್ರಾರ್ಥನೆಯಿಂದ ಪ್ರಾರಂಭಿಸಿದ ಯಾವ ಕೆಲಸವೂ ಆಗಬಹುದು ಅಥವಾ ಯಾವ ವಿಷಯವಾಗಬಹುದು, ಅದನ್ನು ನೀವು ಸೋಲನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈಗ ನಿಮಗೆ ಉತ್ತರ ಸಿಕ್ಕದೇ ಇರಬಹುದು ಅಥವಾ ನಿಮಗೆ ತಡವಾಗಿರಬಹುದು, ಮಾರ್ಗ ಕಾಣದೆ ಏನನ್ನ ಮಾಡಬೇಕು, ಹೇಗೆ ಜೀವಿಸಬೇಕು ಎಂಬ ದಾರಿ ನನಗೆ ಕಾಣ್ತಾ ಇಲ್ಲ ಎಂದು ಹೇಳುತ್ತಾ ನೀವಿರುವುದಾದರೆ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆಯೊಂದೇ ನಿಮ್ಮ ಜೀವಿತದಲ್ಲಿ ಜಯವನ್ನ ತರಲಿಕ್ಕೆ ಸಾಧ್ಯ. ಪ್ರಾರ್ಥನೆ ಮಾಡಿ ನನಗೆ ಸಾಕಾಯಿತು, ನನಗೆ ಉತ್ತರ ಸಿಕ್ಕಿಲ್ಲ, ಪ್ರಾರ್ಥನೆಯಿಂದಲೇ ಪ್ರಾರಂಭಿಸಿದೆ, ಪ್ರಾರ್ಥನೆಯಿಂದಲೇ ನಾನು ಪ್ರತಿಯೊಂದು ವಿಷಯವನ್ನ ಮಾಡಿದೆ, ಆದರೆ ನನಗೆ ಉತ್ತರ ಸಿಗ್ತಾ ಇಲ್ಲ, ನಾನು ಒಂದು ವಿಷಯವನ್ನ ತುಂಬ ದಿವಸದಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಬೇಡ್ತಾ ಇದ್ದೇನೆ, ಇದನ್ನು ನಾನು ಪ್ರಾರ್ಥನೆಯಿಂದಲೇ ಆರಂಭಿಸಿದ್ದೇನೆ, ದೇವರ ಚಿತ್ತದಿಂದಲೇ ಆರಂಭಿಸಿದ್ದೇನೆ, ಯಾಕೆ ನನಗೆ ಉತ್ತರ ಸಿಗ್ತಾ ಇಲ್ಲ ಎಂಬ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು ಅಥವಾ ಒಂದು ಗೊಂದಲದಲ್ಲಿ ಹಾದು ಹೋಗ್ತಾ ಇರಬಹುದು. ನಾನು ಪ್ರಾರ್ಥನೆ ಮಾಡೋದನ್ನೇ ನಾನು ನಿಲ್ಲಿಸಿಬಿಡಬೇಕು ಎಂಬ ಆಲೋಚನೆಗಳು ನಿಮ್ಮ ಹೃದಯದಲ್ಲಿ ಬರ್ತಾ ಇರ್ಬೋದು. ಅನೇಕರು ಪ್ರಾರ್ಥನೆ ಮಾಡುವುದನ್ನ ನಿಲ್ಲಿಸಿರಬಹುದು. ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರಾರ್ಥನೆಯನ್ನು ಮಾಡುವುದನ್ನು ಬಿಟ್ಟು ಬಿಡಬೇಡಿ, ಪ್ರಾರ್ಥನೆ ಮಾಡಿ. ಅದಕ್ಕೆ ಸ್ವಾಮಿ ನಮ್ಗೆ ಹೇಳಿದ್ದಾರೆ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿ, ಎಡಬಿಡದೆ ಪ್ರಾರ್ಥನೆ ಮಾಡಿ ಎಂದು. ಯಾಕೆಂದ್ರೆ ನಮ್ಮ ಜೀವಿತದಲ್ಲಿ ಬೇಸರ ತರುವಂಥ ಅನೇಕ ಸಂಗತಿಗಳು ಬರ್ತದೆ, ಆದರೆ ನೀವು ಬೇಸರಗೊಳ್ಳದೆ ಪ್ರಾರ್ಥನೆಯನ್ನು ಮಾಡಿರಿ ಎಂದು ಯೇಸು ಸ್ವಾಮಿಯು ನಮಗೆ ಸಮಯದ ಮೂಲಕವಾಗಿ ತಿಳಿಸುವುದನ್ನು ನಾವು ನೋಡ್ತೇವೆ. ಹಾಗಾದರೆ ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ನಾವು ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಏಸಪ್ಪ, ಈ ಸಮಯದಲ್ಲಿ ಈ ಒಂದು ವಿಡಿಯೋವನ್ನು ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡಿ ಒಬ್ಬೊಬ್ಬರ ಹೃದಯದಲ್ಲಿ ಕಾರ್ಯ ಮಾಡಬೇಕಾಗಿ ಕೇಳ್ಕೊಳ್ತೇವೆ ಅಪ್ಪ. ವಿಶೇಷವಾಗಿ ಇದನ್ನು ನೋಡುವಂಥ ಸಹೋದರ ಸಹೋದರಿ ಹೃದಯದಲ್ಲಿ ನೀನು ಮಾತನಾಡು, ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಸತ್ಯವೇದದಲ್ಲಿ ನೋಡುವುದಾದರೆ ಒಬ್ಬ ಮನುಷ್ಯನು ತನ್ನ ಜೀವಿತದಲ್ಲಿ ಬಂದಂತಹ ಯುದ್ಧವನ್ನ ಪ್ರಾರ್ಥನೆಯಿಂದಲೇ ಜಯಿಸುವುದನ್ನು ನಾವು ನೋಡ್ತೇವೆ. ನಾವು ಪ್ರಾರ್ಥನೆಯಿಂದ ಯುದ್ಧವನ್ನ ಜಯಿಸುವುದು ಹೇಗೆ ಎಂದು ಈ ಒಂದು ಸಂಗತಿಯನ್ನ ಧ್ಯಾನಿಸುವುದರ ಮೂಲಕವಾಗಿ ಕಲಿತುಕೊಳ್ಳಬಹುದಾಗಿದೆ. ಆತನು ಬೇರೆ ಯಾರೂ ಅಲ್ಲ, ಯೆಹೋಶುವ ಪಾಠನಾಗಿದ್ದಾನೆ. ಅನೇಕ ಬಾರಿ ನಾವು ಯೆಹೋಶುವ ಪಾಠನ ಕುರಿತಾಗಿ ಧ್ಯಾನಿಸಿದ್ದೇವೆ. ಆದರೆ ಇಂದು ನಮ್ಮ ಜೀವಿತದಲ್ಲಿ ಕೆಲವೊಂದು ವಿಷಯಗಳನ್ನು ನಾವು ಅಳವಡಿಸಿಕೊಳ್ಳಬೇಕಾಗಿದೆ. ತನ್ನ ಜೀವಿತದಲ್ಲಿ ನಮಗೂ ಕೂಡ ನೆನೆಸದ ಗಳಿಗೆಯಲ್ಲಿ ಅನೇಕ ಸಮಯದಲ್ಲಿ ಅನೇಕ ಹೋರಾಟಗಳು, ನಿಂದನೆಗಳು, ಅಪಮಾನಗಳು, ಶೋಧನೆಗಳು ಬರುವಾಗ ಏನು ಮಾಡಬೇಕೆಂದು ನಮಗೆ ಗೊತ್ತಾಗುವುದಿಲ್ಲ. ಹಾಗೆ ಕೆಲವೊಂದು ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಮುಖ್ಯವಾದ ನಿರ್ಧಾರವನ್ನು ಹೇಗೆ ತೆಗೆದುಕೊಳ್ಳಬೇಕು, ಯಾವ ತೀರ್ಮಾನ ತೆಗೆದುಕೊಳ್ಬೇಕು, ಯಾವ ತೀರ್ಮಾನ ತೆಗೆದುಕೊಂಡ್ರೆ ನಮ್ಮ ಜೀವಿತಕ್ಕೆ ಅದು ಒಳ್ಳೆಯದಾಗಿರ್ತದೆ, ನಮ್ಮ ಭವಿಷ್ಯಕ್ಕೆ ಒಳ್ಳೆಯದಾಗಿರ್ತದೋ ಎಂಬ ಒಂದು ಭಯ, ಗಲಿಬಿಲಿ, ಹೋರಾಟದಲ್ಲಿ ನಾವು ಹಾದು ಹೋಗ್ತಾ ಇರ್ತೇವೆ. ಅದೇ ರೀತಿಯಾಗಿ ಯೆಹೋಶುವ ಪಾಠನ ಜೀವಿತದಲ್ಲಿ ನೋಡುವಾಗ ತನ್ನ ಜೀವಿತದಲ್ಲಿ ದೇವರ ಆಶೀರ್ವಾದವನ್ನ ಪಡೆದುಕೊಂಡಿದ್ದನು. ಆದರೆ ಒಂದು ಸಮಯದಲ್ಲಿ ಅವನ ವಿರುದ್ಧವಾಗಿ ಅನೇಕರು ಯುದ್ಧಕ್ಕೆ ಬರುವುದನ್ನು ನಾವು ನೋಡ್ತೇವೆ. ಆ ಮಹಾಸಮೂಹವು ಅವನಿಗೆ ವಿರುದ್ಧವಾಗಿ ಬರುವಾಗ ಅವನಿಗೆ ಭಯಂಕರವಾಗಿ ಹೆದರಿಕೆ ಉಂಟಾಗ್ತದೆ. ಹೆದರಿಕೆ ಉಂಟಾದಾಗ ಅವನು ಏನನ್ನು ಮಾಡ್ತಾನೆ ಅಂದರೆ ದೇವರನ್ನ ಆಶ್ರಯಿಸಿಕೊಳ್ಳಬೇಕೆಂದು ನಿರ್ಣಯಿಸಿಕೊಳ್ತಾನೆ. ಆ ವಚನವನ್ನು ನೀವು ಓದುವಾಗ ಗೊತ್ತಾಗ್ತದೆ. 2 ಪೂರ್ವಕಾಲ ವೃತ್ತಾಂತ 20ನೇ ಅಧ್ಯಾಯ 3ನೇ ವಚನ, ಯೆಹೋಶುವಾಪಾಟನು ಹೆದರಿ ಯೆಹೋವನನ್ನೇ ಆಶ್ರಯಿಸಿಕೊಳ್ಳಬೇಕೆಂದು ನಿರ್ಣಯಿಸಿಕೊಂಡನು, ಯಹೂದ್ಯರೆಲ್ಲರೂ ಉಪವಾಸ ಮಾಡಬೇಕೆಂದು ಪ್ರಕಟಿಸಿದನು. ನೋಡಿ, ಇಲ್ಲಿ ಇವನು ಒಂದು ತೀರ್ಮಾನ ತೆಗೆದುಕೊಳ್ತಾ ಇದ್ದಾನೆ. ಈಗ ನನ್ನ ಜೀವಿತದಲ್ಲಿ ಯುದ್ಧ ಬಂದಿದೆ, ಈ ಯುದ್ಧವನ್ನ ನಾನು ಗೆಲ್ಲಬೇಕಂದ್ರೆ ಆ ಯುದ್ಧವನ್ನ ಗೆಲ್ಲುವುದಕ್ಕಿಂತ ಮುಂಚೆ ಪ್ರಾರ್ಥನೆ ಎಂಬ ಆಯುಧದಿಂದಲೇ ನಾನು ಪ್ರಾರಂಭಿಸಬೇಕು ಎಂಬ ನಿರ್ಣಯವನ್ನು ಅವನು ತೆಗೆದುಕೊಳ್ತಾನೆ. ನಿಮ್ಮ ಜೀವಿತದಲ್ಲೂ ಕೂಡ ಯೆಹೋಶುವಪಾಟನಂತೆ ಯಾವುದೇ ಕೆಲಸ ಮಾಡಲಿಕ್ಕೆ ಹೋಗುವಂಥವರಾಗಿರಬಹುದು. ಇವನಿಗೆ ಯುದ್ಧ ಬಂದಿದೆ. ನಿಮ್ಮ ಜೀವಿತದಲ್ಲಿ ಕೆಲವೊಮ್ಮೆ ವಿವಾಹ ವಿಷಯವಾಗಿರಬಹುದು, ಅಥವಾ ಕೆಲಸ ವಿಷಯವಾಗಿರ್ಬೋದು, ಮಕ್ಕಳ ವಿಷಯವಾಗಿರ್ಬೋದು, ಕುಟುಂಬ ಜೀವಿತದ ವಿಷಯವಾಗಿರ್ಬೋದು. ಯಾವ ವಿಷಯದಲ್ಲಿ ನೀವೇನಾದರೂ ಒಂದು ತೀರ್ಮಾನ ತೆಗೆದುಕೊಳ್ತೀರಾ ಅಥವಾ ಏನಾದರೂ ಒಂದು ಕಾರ್ಯ ನಿಮ್ಮ ಜೀವಿತದಲ್ಲಿ ನಡೆಯಬೇಕೆಂದ್ರೆ ಮೊದಲು ನೀವು ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆಯಿಂದ ಪ್ರಾರಂಭ ಮಾಡಿ. ಪ್ರಾರ್ಥನೆ ಎಂಬುವಂಥದ್ದು ಒಂದು ಆಯುಧವಾಗಿದೆ. ಕ್ರೈಸ್ತಿಯ ಜೀವಿತದಲ್ಲಿ ಪ್ರಾರ್ಥನೆ ಎಂಬುವಂಥದ್ದು ನಮಗೆ ಆಯುಧವಾಗಿದೆ. ಪ್ರಾರ್ಥನೆಯಿಂದ ಪ್ರಾರಂಭಿಸಿದ ಯಾವ ವಿಷಯದಲ್ಲೂ ಸೋಲಿಲ್ಲ. ಹಾಗಾಗಿ ಇಲ್ಲಿ ಯೆಹೋಶುವಪಾಟನು ಒಂದು ನಿರ್ಣಯವನ್ನ ಮಾಡ್ತಾ ಇದ್ದಾನೆ, ನಾನು ದೇವರನ್ನ ಆಶ್ರಯಿಸಿಕೊಳ್ಬೇಕು ಮತ್ತು ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಬೇಕು ಎಂದು ಅವನು ತೀರ್ಮಾನ ಮಾಡಿಕೊಳ್ತಾ ಇದ್ದಾನೆ. ಹಾಗಾದರೆ ತನ್ನ ಜೀವಿತದಲ್ಲಿ ಒಂದು ಯುದ್ಧ ಬಂದಿದೆ, ಅದನ್ನು ಜಯಿಸಬೇಕಂದ್ರೆ ನಾನು ಪ್ರಾರ್ಥನೆಯಿಂದಲೇ ಪ್ರಾರಂಭಿಸಬೇಕು ಎಂಬ ನಿರ್ಣಯವನ್ನ ಮಾಡಿಕೊಳ್ತಾನೆ. ಮತ್ತೆ ನಾವು ನೋಡುವುದಾದರೆ ಇವನು ಪ್ರಾರ್ಥನೆಯಿಂದ ಪ್ರಾರಂಭಿಸಿದ ಕಾರಣ ಇವನ ಜೀವಿತದಲ್ಲಿ ಯುದ್ಧವನ್ನ ನೋಡದೆ ಜಯವನ್ನ ಕಾಣುವುದನ್ನ ನಾವು ನೋಡ್ತೇವೆ. ನೀವು 2 ಪೂರ್ವಕಾಲ ವೃತ್ತಾಂತ 20ನೇ ಅಧ್ಯಾಯ ಪೂರ್ಣವಾಗಿ ಓದುವಾಗ ನಿಮಗೆ ಅಲ್ಲಿ ಅರ್ಥವಾಗ್ತದೆ ಹೇಗೆ ದೇವರು ಯೆಹೋಶುವಪಾಟನ ಜೀವಿತದಲ್ಲಿ ಜಯವನ್ನ ಅನುಗ್ರಹಿಸಿದರು ಎಂದು ನೀವು ಕಾಣಬಹುದಾಗಿದೆ. ಈ ರೀತಿಯಾಗಿ ಪ್ರಾರ್ಥನೆ ಮಾಡುವುದನ್ನು ನಾವು ನೋಡ್ತೇವೆ. 2 ಪೂರ್ವಕಾಲ ವೃತ್ತಾಂತ 20ನೇ ಅಧ್ಯಾಯ 12ನೇ ವಚನ, ಅದರ ಕೊನೆಯ ಭಾಗವನ್ನು ನಾವು ನೋಡುವುದಾದರೆ, ನಮ್ಮಲ್ಲಿ ಬಲವಿಲ್ಲ, ಏನು ಮಾಡಬೇಕೆಂದು ತಿಳಿಯದು, ನಮ್ಮ ಕಣ್ಣುಗಳು ನಿನ್ನನ್ನೇ ನೋಡುತ್ತವೆ ಎಂದು ಪ್ರಾರ್ಥಿಸಿದನು. ಅವನು ಕೇಳ್ತಾ ಇದ್ದಾನೆ, ದೇವ್ರೇ ನನ್ಗೇನು ಮಾಡಬೇಕು, ಬಲ ಇಲ್ಲ, ಏನು ಮಾಡಬೇಕಂತ ತಿಳಿತಾ ಇಲ್ಲ ಎಂದು ದೇವರ ಹತ್ರ ಪ್ರಾರ್ಥನೆಯಿಂದ ಪ್ರಾರಂಭಿಸ್ತಾ ಇದ್ದಾನೆ. ಅದೇ ರೀತಿಯಾಗಿ ನೀವು ಕೂಡ ಯೆಹೋಶುವಪಾಟನ ರೀತಿಯಾದ ಒಂದು ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇರಬಹುದು. ಏನು ಮಾಡಬೇಕು, ನನಗೆ ಬಲ ಇಲ್ಲ, ಈ ಸಮಸ್ಯೆಯಲ್ಲಿ ನಿಂತ್ಕೊಳ್ಳಿಕ್ಕೆ ನನಗೆ ಆಗ್ತಾ ಇಲ್ಲ, ಬಲ ಇಲ್ಲ, ಏನು ಮಾಡಬೇಕೆಂಬ ದಾರಿ ಮಾರ್ಗಗಳು ನನಗೆ ಕಾಣುತ್ತಾ ಇಲ್ಲ, ದೇವರೇ ನನಗೆ ಸಹಾಯ ಮಾಡು ಎಂದು ಯೆಹೋಶುವಪಾಟನ ರೀತಿಯಲ್ಲಿ ನಾವು ಕೇಳುವುದಾದರೆ ಕರ್ತನು ನಮಗೆ ಸಹಾಯ ಮಾಡುವ ಆತನಾಗಿದ್ದಾನೆ. ಆತನು ಕೇಳ್ತಾ ಇದ್ದಾನೆ, ನಮ್ಮ ಕಣ್ಣುಗಳು ನಿನ್ನನ್ನೇ ನೋಡ್ತಾ ಇದೆ. ಹಾಗಾದರೆ ನಿಮ್ಮ ಕಣ್ಣುಗಳು ಯಾರನ್ನ ನೋಡ್ತಾ ಇದೆ? ದೇವರನ್ನ ದೃಷ್ಟಿಸ್ತಾ ಇದ್ದೀರೋ, ಹಣವನ್ನ ದೃಷ್ಟಿಸ್ತಾ ಇದ್ದೀರೋ? ಜನಬಲವನ್ನ, ಹಣಬಲವನ್ನ ಹಾಗೂ ನಿಮ್ಮ ಸಾಮರ್ಥ್ಯದ ಮೇಲೆ ನೀವು ಬಲವನ್ನ ಇಟ್ಟುಕೊಳ್ಳುವುದಾದರೆ ನಿಮಗೆ ಜಯ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಆದರೆ ನೀವು ಪ್ರಾರ್ಥನೆಯಿಂದ ಏನನ್ನೇ ಪ್ರಾರಂಭಿಸಿದರೂ ಕೂಡ ಜಯವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಯೆಹೋಶುವಪಾಟನು ಈ ರೀತಿಯಾಗಿ ಪ್ರಾರ್ಥನೆ ಮಾಡಿದ ನಂತರ ದೇವರು ಅವರಿಗೆ ಒಂದು ವಾಗ್ದಾನವನ್ನ ಮಾಡ್ತಾ ಇದ್ದಾರೆ. 2 ಪೂರ್ವಕಾಲ ವೃತ್ತಾಂತ 20ನೇ ಅಧ್ಯಾಯ 17ನೇ ವಚನ, ಈ ಸಾರಿ ನೀವು ಯುದ್ಧ ಮಾಡುವುದು ಅವಶ್ಯವಿಲ್ಲ, ಯೆಹೂದ್ಯರೇ, ಯೆರೂಸಲೇಮಿನವರೇ, ಸುಮ್ಮನೆ ನಿಂತುಕೊಂಡು ಯೆಹೋವನು ನಿಮಗೋಸ್ಕರ ನಡೆಸುವ ರಕ್ಷಣಾ ಕಾರ್ಯವನ್ನು ನೋಡಿರಿ. ಹೆದರಬೇಡಿರಿ, ಕಳವಳಗೊಳ್ಳಬೇಡಿರಿ. ನಾಳೆ ಅವರೆದುರಿಗೆ ಹೊರಡಿರಿ, ಯೆಹೋವನು ನಿಮ್ಮ ಸಂಗಡ ಇರುವನು ಎಂದು ಹೇಳಿದನು. 15ನೇ ವಚನ ಮತ್ತೆ ನೋಡುವಾಗ, ಅರಸನಾದ ಯೆಹೋಷಾಫಾಟನೇ, ಯೆಹೋವನು ಹೇಳುವುದನ್ನ ಕೇಳಿರಿ. ಈ ಮಹಾಸಮೂಹದ ನಿಮಿತ್ತವಾಗಿ ಕಳವಳಗೊಳ್ಳಬೇಡಿರಿ, ಹೆದರಬೇಡಿರಿ. ಯುದ್ಧವು ನಿಮ್ಮದಲ್ಲ, ದೇವರದೇ. ನೋಡಿ, ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ. ಪ್ರಾರ್ಥನೆಯಿಂದ ಅವನು ಪ್ರಾರಂಭಿಸಿದ ಕಾರಣ ದೇವರ ವಾಗ್ದಾನವು ಅವನ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ನೋಡಿ, ನಮ್ಮ ಜೀವಿತದಲ್ಲಿ ಏನೇ ಮಾಡಲಿಕ್ಕಿಂತ ಮುಂಚೆ ಯಾರೇ ನಿಮಗೆ ಆಲೋಚನೆ ಹೇಳಿ, ಯಾರೇ ನಿಮಗೆ ನಿಮ್ಮ ಜೀವಿತದಲ್ಲಿ ಕಾರ್ಯವನ್ನು ಹೇಳಿರಬಹುದು ಅಥವಾ ದೇವರಿಂದ ನೀವು ಆಲೋಚನೆಯನ್ನು ಹೊಂದಿರಬಹುದು. ಆದರೆ ಆಲೋಚನೆ ಬಂದಿದೆ ಅಂತ ಹೇಳಿ ನಿಮ್ಮಷ್ಟಕ್ಕೆ ನೀವೇ ಮಾರ್ಗವನ್ನು ಮಾಡಲಿಕ್ಕೆ ಹೋಗಬೇಡಿ. ದೇವರ ಹತ್ರ ಮೊದಲು ಪ್ರಾರ್ಥನೆ ಮಾಡಿ, ನಂತರ ದೇವರ ವಾಕ್ಯದ ಮೂಲಕವಾಗಿ ಖಚಿತಪಡಿಸಿಕೊಳ್ಳಿ. ದೇವರ ವಾಕ್ಯದ ಮೂಲಕವಾಗಿ ಯಾವಾಗ ನೀವು ಖಚಿತಪಡಿಸಿಕೊಳ್ತೀರೋ ಆಗ ನಿಮ್ಮನ್ನು ಸೋಲಿಸಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ದೇವರು ಇಲ್ಲಿ ತನ್ನ ಮಾತಿನ ಮೂಲಕವಾಗಿ ಇವರಿಗೆ ಸ್ಪಷ್ಟಪಡಿಸ್ತಾ ಇದ್ದಾರೆ, ಯುದ್ಧ ನಿಮ್ಮದಲ್ಲ, ಯುದ್ಧ ನನ್ನದಾಗಿದೆ, ನಾನು ನಿಮಗೋಸ್ಕರವಾಗಿ ಯುದ್ಧ ಮಾಡ್ತೇನೆ ಎಂದು ದೇವರು ವಾಗ್ದಾನ ಮಾಡಿದ ಕಾರಣ ಅಲ್ಲಿ ಏನಾಗ್ತದೆ ಅಂದರೆ ಅವರಿಗವರೇ ಹೊಡೆದಾಡಿ ಸತ್ತು ಅಲ್ಲಿ ಯುದ್ಧವೇ ಇಲ್ಲದಂತೆ ಆಗಿ ಹೋಗುವುದನ್ನು ನೋಡ್ತೇವೆ. ನಿಮಗೆ ವಿರುದ್ಧವಾಗಿ ಏಳುವಂಥ ಯಾವ ಆಯುಧಗಳಾಗಿರ್ಬೋದು, ನಿಮ್ಮ ಜೀವಿತದಲ್ಲಿ ಇರುವಂಥ ಯಾವ ಕಾರ್ಯಗಳಾಗಿರಬಹುದು, ದೇವರು ಎಲ್ಲವನ್ನ ನೋಡಿಕೊಳ್ಳುವ ಆತನಾಗಿದ್ದಾನೆ, ನಿಮಗಾಗಿ ಚಿಂತಿಸುವ ಆತನಾಗಿದ್ದಾನೆ. ಚಿಂತೆಯಲ್ಲಿ, ವೇದನೆಯಲ್ಲಿ, ಕಣ್ಣೀರಲ್ಲಿ ನನಗೆಲ್ಲರೂ ಕೈ ಬಿಟ್ಟಿದ್ದಾರೆ, ನನ್ನ ಪರಿಸ್ಥಿತಿ ಹೀಗಿದೆ, ನಾನು ಹಾಸಿಗೆಯ ಮೇಲೆ ಏಳಲು ಸಾಧ್ಯವಿಲ್ಲದೆ ಬಲಹೀನಳಾಗಿ ಬಲಹೀನನಾಗಿ ಇನ್ನೊಬ್ಬರ ಸಹಾಯದಿಂದ ನಾನು ಎದ್ದೇಳುವವಳಾಗಿದ್ದೇನೆ, ಇನ್ನೊಬ್ಬರ ಸಹಾಯವಿಲ್ಲದೆ ನನಗೆ ಏನನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ, ನನ್ನ ಜೀವಿತ ಇಷ್ಟೇನಾ, ಈ ಹಾಸಿಗೆಯಲ್ಲೇ ನನ್ನ ಜೀವಿತ ಮುಗಿದು ಹೋಗ್ತದಾ ಎಂದು ನೀವು ಕಣ್ಣೀರಲ್ಲಿ ವೇದನೆಯಲ್ಲಿ ಇರುವುದಾದರೆ ಪ್ರಾರ್ಥನೆ ಮಾಡಿ. ನಿಮ್ಮ ಜೀವಿತವು ಮುಗಿದೋಗಿಲ್ಲ, ನಿಮ್ಮ ಜೀವಿತವನ್ನ ದೇವರು ಪ್ರಾರಂಭಿಸುವಾತನಾಗಿದ್ದಾನೆ. ಯಾವುದೇ ವಿಷಯಗಳಲ್ಲಿ ಚಿಂತೆಯಲ್ಲಿರಬಹುದು, ದುಃಖದಲ್ಲಿರಬಹುದು, ಇದು ಆಗ್ತಾ ಇಲ್ಲ, ಅಸಾಧ್ಯವು ಎಂದು ಮನುಷ್ಯನು ಹೇಳಿರಬಹುದು, ವೈದ್ಯರು ಕೈ ಬಿಟ್ಟಿರಬಹುದು, ಮನುಷ್ಯರು ಕೈ ಬಿಟ್ಟಿರಬಹುದು. ಆದರೆ ಪರಾಕ್ರಮ ಉಳ್ಳಂತಹ ಸರ್ವಶಕ್ತನಾದ ದೇವರು ಎಲ್ಲವನ್ನ ಮಾಡಿ ಮುಗಿಸುವಾತನಾಗಿದ್ದಾನೆ. ಆದರೆ ನೀವು ಆತನನ್ನು ಆಶ್ರಯಿಸಿಕೊಂಡು ಆತನ ಸಮ್ಮುಖದಲ್ಲಿ ಪ್ರಾರ್ಥನೆಯನ್ನ ಮಾಡಿರಿ. ಅನ್ನಳ ಕಣ್ಣೀರನ್ನ ಕಂಡ ದೇವನು, ಅನ್ನಳ ಕಣ್ಣೀರನ್ನ ಒರೆಸಿದ ದೇವರು ನಿಮ್ಮ ಕಣ್ಣೀರನ್ನು ಕೂಡ ಒರೆಸುವಾತನಾಗಿದ್ದಾನೆ. ನಾನು ತುಂಬ ವರ್ಷದಿಂದ ಕಣ್ಣೀರಾಗ್ತಾ ಇದ್ದೇನೆ, ನನ್ನ ಕಣ್ಣೀರನ್ನು ಒರೆಸಲು ಯಾರೂ ಇಲ್ಲ ಎಂಬ ಚಿಂತೆಯಲ್ಲಿ ವೇದನೆಯಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ನಾನು ತುಂಬ ಪ್ರೀತಿಸಿದ ವ್ಯಕ್ತಿ ನನ್ನನ್ನು ಮೋಸಗೊಳಿಸಿದರು, ನನಗೆ ಯಾರೂ ಇಲ್ಲ, ನನಗೆ ಈ ಜೀವಿತವೇ ಸಾಕಾಗಿ ಹೋಗಿದೆ ಎಂಬ ಒಂದು ವೇದನೆಯಲ್ಲಿ, ದುಃಖದಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಕೈ ಹಚ್ಚಿದ ಯಾವ ಕೆಲಸವೂ ಕೂಡ ನನಗೆ ಸಫಲವಾಗ್ತಾ ಇಲ್ಲ. ಬಿಸ್ನೆಸ್ ಮಾಡಿದರೂ ಏನನ್ನ ಮಾಡಿದರೂ ಕೂಡ ನಾನು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ, ನಾನು ಅದರಿಂದ ಏನನ್ನ ಕೂಡ ಆಶೀರ್ವಾದವನ್ನು ನೋಡಲಿಕ್ಕೆ ಆಗ್ತಾ ಇಲ್ಲ ಎಂಬುದಾಗಿ ನೀವು ಚಿಂತಿಸುತ್ತಿರುವುದಾದರೆ ಪ್ರಾರ್ಥನೆಯಿಂದ ಪ್ರಾರಂಭಿಸಿರಿ. ಪ್ರಾರ್ಥನೆಯಿಂದ ಪ್ರಾರಂಭಿಸುವುದಾದರೆ ದೇವರು ನಿಮ್ಮ ಜೀವಿತವನ್ನು ಆಶೀರ್ವದಿಸುವ ಆತನಾಗಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಅನೇಕರು ಆತ್ಮಿಕ ಜೀವಿತದಲ್ಲಿ ಸೋತು ಹೋಗಿರ್ಬೋದು, ಪ್ರಾರ್ಥನೆ ಮಾಡಲು ಸಾಧ್ಯವಾಗದೆ ಕಣ್ಣೀರಲ್ಲಿರ್ಬೋದು. ಎಷ್ಟೋ ದಿವಸಗಳಿಂದ ನಾನು ಪಾಪದಿಂದ ಹೊರಗೆ ಬರಬೇಕು, ಈ ಪಾಪದಿಂದ ನಾನು ಬಿಡುಗಡೆ ಹೊಂದಬೇಕು, ಆಗುತ್ತಾ ಇಲ್ಲ ಎಂಬ ಕಣ್ಣೀರಲ್ಲಿರುವುದಾದರೆ ಪ್ರಾರ್ಥನೆ ಮಾಡಿರಿ. ಖಂಡಿತವಾಗಿಯೂ ದೇವರು ನಿಮಗೆ ಸಹಾಯ ಮಾಡುವ ಆತನಾಗಿದ್ದಾನೆ. ಮತ್ತೆ ನಾವು ನೋಡ್ತೇವೆ, ಎಸ್ತೇರಳ ಜೀವಿತವನ್ನ ಕಾಣ್ತೇವೆ. ಎಸ್ತೇರಳ ಜೀವಿತದಲ್ಲಿ ಆಕೆಯು ರಾಣಿ ಆಗಿದ್ದಂಥ ಸಮಯದಲ್ಲಿ ತನ್ನ ಕುಲದ ವಿರುದ್ಧವಾಗಿ ಶತ್ರುವಾದ ಆಮಾನನು ಮಾಡಿದಂಥ ಕುತಂತ್ರಕ್ಕೆ ವಿರುದ್ಧವಾಗಿ ಆಕೆ ಏನ್ ಮಾಡಿದಳು? ಆಕೆ ಮತ್ತು ಮೊರ್ದೆಕೈ ಒಂದು ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಅವರು 3 ದಿವಸ ಹಗಲು ರಾತ್ರಿ ಅನ್ನಪಾನಗಳನ್ನ ಬಿಟ್ಟು ದೇವರ ಸಮ್ಮುಖದಲ್ಲಿ ಉಪವಾಸದಿಂದ ಇದ್ದು ಪ್ರಾರ್ಥನೆ ಮಾಡುವುದನ್ನ ನೋಡ್ತೇವೆ. ಯಾಕಾಗಿ? ತಮ್ಮ ಜೀವಿತದಲ್ಲಿ ಬಂದಂತಹ ಶತ್ರುವನ್ನ ಜಯಿಸಲು ಅವರಿಗೆ ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವರಿಗೆ ಬೇರೆ ಕಾರ್ಯಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಾಡಲು ಒಂದೇ ಒಂದು ಕಾರ್ಯವಿದೆ, ಅದು ಪ್ರಾರ್ಥನೆ. ಪ್ರಾರ್ಥನೆಯಿಂದ ನಾನು ಈ ವಿಷಯವನ್ನ ಪ್ರಾರಂಭಿಸುವುದಾದರೆ ದೇವರು ತಾನೇ ನನ್ನ ಜೀವಿತದಲ್ಲಿ ಜಯ ಕೊಡ್ತಾರೆ ಎಂದು ನಂಬಿದಂಥ ಮೊರ್ದೆಕೈ ಎಸ್ತೇರಳು ಏನ್ ಮಾಡ್ತಾರೆ? ಪ್ರಾರ್ಥನೆಯನ್ನ ಮಾಡ್ತಾರೆ. ಅವರ ಪ್ರಾರ್ಥನೆಗೆ ತಕ್ಕ ಉತ್ತರವನ್ನ ದೇವರು ಕೊಡುವುದನ್ನ ನಾವು ಕಾಣಲ್ಪಡ್ತೇವೆ. ಹಾಗಾದ್ರೆ ನಿಮ್ಮ ಜೀವಿತದಲ್ಲೂ ಕೂಡ ದೇವರ ತಕ್ಕ ಸಮಯದಲ್ಲಿ, ನಾವು ಅಂದುಕೊಂಡಂಥ ಸಮಯದಲ್ಲಿ ಅಲ್ಲ, ದೇವರ ಸಮಯವು ಯಾವಾಗಲೂ ಪರ್ಫೆಕ್ಟ್ ಆಗಿರುತ್ತೆ. ದೇವರ ಸಮಯವು ಯಾವಾಗಲೂ ಸರಿಯಾಗಿರ್ತದೆ. ಆ ಸಮಯದಲ್ಲಿ ದೇವರು ನಮಗೆ ಉತ್ತರಿಸಿ ನಮ್ಮನ್ನ ನಡೆಸುವ ಆತನಾಗಿದ್ದಾನೆ. ಆದ್ರೆ ನೀವು ಆತನ ಸಮ್ಮುಖದಲ್ಲಿ ಕಾಯುವಾಗ, ದೇವರ ಸಮ್ಮುಖದಲ್ಲಿ ಕಾಯುವಂಥ ಮನುಷ್ಯನು ಎಂದಿಗೂ ಕೂಡ ಸೋತು ಹೋಗುವುದಿಲ್ಲ. ಹೊಸ ಬಲವನ್ನ ಹೊಂದುತ್ತಾರೆ. ದೇವರನ್ನ ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು ಎಂದು ವಾಕ್ಯವು ನಮಗೆ ತಿಳಿಯಪಡಿಸ್ತದೆ. ಹಾಗಾದ್ರೆ ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸುವ ದೇವರನ್ನ ನಾವು ಆಶ್ರಯಿಸಿಕೊಳ್ಳೋಣ. ಎಲ್ಲ ವಿಷಯದಲ್ಲೂ ಪ್ರಾರ್ಥನೆಯಿಂದ ಪ್ರಾರಂಭಿಸೋಣ. ದೇವರು ತಾನೇ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಪ್ರಾರ್ಥನೆಯಿಂದ ಪ್ರಾರಂಭಿಸಿರಿ. ದೇವರು ಖಂಡಿತವಾಗಿಯೂ ನಿಮ್ಮ ಜೀವಿತವನ್ನ ಕಾಪಾಡುವ ಆತನಾಗಿದ್ದಾನೆ, ನಡೆಸುವ ಆತನಾಗಿದ್ದಾನೆ. ನಮಗೆಲ್ಲದರಲ್ಲೂ ಮಾದರಿಯಾಗಿರುವಂಥ ಯೇಸು ಕ್ರಿಸ್ತನ ಜೀವಿತವನ್ನ ನೋಡುವುದಾದರೆ, ಆತನು ತನ್ನ ಜೀವಿತದಲ್ಲಿ ಸೇವೆಯನ್ನ ಆರಂಭಿಸುವುದಕ್ಕಿಂತ ಮುಂಚೆ ಪ್ರಾರ್ಥನೆಯಿಂದಲೇ ಆತನು ಆರಂಭಿಸಿದನು. 40 ದಿವಸ ಉಪವಾಸ ಪ್ರಾರ್ಥನೆಯನ್ನ ಮಾಡುವುದನ್ನ ನಾವು ಸತ್ಯವೇದದಲ್ಲಿ ಓದ್ತೇವೆ. ಶಿಷ್ಯರನ್ನ ಆರಿಸಿಕೊಳ್ಳುವುದಕ್ಕಿಂತ ಮುಂಚೆಯೂ ಆತನು ಪ್ರಾರ್ಥನೆ ಮಾಡಿ ಆರಿಸಿಕೊಳ್ತಾನೆ. ತನ್ನ ಜೀವಿತದಲ್ಲಿ ಏನನ್ನ ಮಾಡ್ಲಿಕ್ಕಿಂತ ಮುಂಚೆ ತಂದೆಯ ಬಳಿ ಹೋಗಿ ಪ್ರಾರ್ಥನೆ ಮಾಡಿಯೇ ಆ ತೀರ್ಮಾನಗಳನ್ನ ಯೇಸುಸ್ವಾಮಿ ಲೋಕದಲ್ಲಿ ಇರುವಾಗ ತೆಗೆದುಕೊಳ್ತಾ ಇದ್ರು.
ಹಾಗೆ ನಾವು ಕೂಡ ಅಷ್ಟೇ, ಏನೇ ಮಾಡಿದ್ರು, ನಮಗೆಷ್ಟೇ ಜ್ಞಾನ ಇದ್ದರೂ, ನೀವೆಷ್ಟೇ ವಿದ್ಯಾಭ್ಯಾಸಗಳನ್ನು ಮಾಡಿ ಉನ್ನತವಾದಂಥ ಕೆಲಸಗಳನ್ನು ಮಾಡುವವರಾಗಿದ್ದರೂ ಸಹ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆಯನ್ನು ಮಾಡಿಯೇ ದಯಮಾಡಿ ಎಲ್ಲವನ್ನ ಪ್ರಾರಂಭಿಸಿರಿ. ಅದು ಯಾವುದೇ ವಿಷಯಗಳಾಗಿರಬಹುದು. ದಾವೀದನ ವಿಷಯವಾಗಿ ದೇವರು ಸಾಕ್ಷಿ ಹೇಳುವುದನ್ನು ನೋಡ್ತೇವೆ. ದೇವರ ಮನಸ್ಸಿಗೆ ಒಪ್ಪುವ ಮನುಷ್ಯನು ಹಾಗೂ ದೇವರ ಮನಸ್ಸಿನ ಇಷ್ಟವನ್ನ ಮಾಡುವಂಥವನು ದಾವೀದನಾಗಿದ್ದನು. ಆತನು ತನ್ನ ಜೀವಿತದಲ್ಲಿ ಏನನ್ನ ಮಾಡಲಿಕ್ಕಿಂತ ಮುಂಚೆ ದೇವರ ಬಳಿ ಕೇಳಿಯೇ ಮಾಡುತ್ತಾ ಇದ್ದನು. ದೇವರ ಬಳಿಯಲ್ಲಿ ಕೇಳಿ ಪ್ರಾರ್ಥನೆ ಮೂಲಕವಾಗಿ ಪ್ರಾರಂಭಿಸಿಯೇ ಮಾಡಿದ ಕಾರಣ ತನ್ನ ಜೀವಿತದಲ್ಲಿ ಬಂದಂಥ ಅನೇಕ ಹೋರಾಟಗಳಲ್ಲಿ ತಾನು ಜಯವನ್ನು ಹೊಂದಿಕೊಳ್ಳಿಕ್ಕೆ, ದೇವರ ಒಡಂಬಡಿಕೆಯನ್ನು ಪಡೆದುಕೊಳ್ಳಿಕ್ಕೆ, ದೇವರ ವಾಗ್ದಾನವನ್ನು ಹೊಂದಿಕೊಳ್ಳಿಕ್ಕೆ, ಆತನ ಸಿಂಹಾಸನವು ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯವಾಯಿತು. ಯಾಕೆಂದರೆ ತನ್ನ ಜೀವಿತದಲ್ಲಿ ಏನೇ ಮಾಡಿದ್ರು, ಒಂದು ಯುದ್ಧವನ್ನೇ ಮಾಡಲಿ, ಯಾವುದೇ ಕಾರ್ಯವನ್ನು ಮಾಡಲಿ, ದೇವರನ್ನ ಕೇಳಿಯೇ ಮಾಡುತ್ತಾ ಇದ್ದನು. ಆದ ಕಾರಣ ನಾವು ಕೂಡ ದೇವರನ್ನ ಕೇಳಿಯೇ ಎಲ್ಲ ಕಾರ್ಯವನ್ನು ಮಾಡುವುದಾದರೆ ಆತನ ಚಿತ್ತದ ಮೂಲಕವಾಗಿ ನಮಗೆ ಸಹಾಯವು ದೊರೆಯಲ್ಪಡುವಂಥದ್ದಾಗಿದೆ. ದಾನಿಯೇಲನ ಜೀವಿತದಲ್ಲಿ ನೋಡುವುದಾದರೆ ತಾನು ದೊಡ್ಡ ಅಧಿಕಾರ ಸ್ಥಾನದಲ್ಲಿ ಇದ್ದರೂ ಕೂಡ ನನಗೆ ಜ್ಞಾನ ಇದೆ, ಸಾಮರ್ಥ್ಯ ಇದೆ ಎಂದು ಎಂದಿಗೂ ಸ್ವಂತ ತೀರ್ಮಾನದಂತೆ ನಡೆದುಕೊಳ್ಳಿಲ್ಲ. ದೇವರ ಚಿತ್ತಾನುಸಾರವಾಗಿ ಅವನು ಮೂರಾವರ್ತಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದನು. ತನ್ನ ಜನರ ಬಿಡುಗಡೆಗೋಸ್ಕರವಾಗಿ ಯಾವಾಗಲೂ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದನು. ಅವನ ಪ್ರಾರ್ಥನೆಯು ವ್ಯರ್ಥವಾಗಲಿಲ್ಲ. ದೇವರು ಕೋರೇಶನ ಮೂಲಕವಾಗಿ ಯಹೂದ್ಯರನ್ನ ಬಿಡುಗಡೆ ಮಾಡ್ತಾರೆ. ಹಾಗಾದರೆ ನಿಮ್ಮ ಜೀವಿತದಲ್ಲಿ ಯಾವುದಕ್ಕೆಲ್ಲ ಬಿಡುಗಡೆ ಬೇಕು? ದಾನಿಯೇಲನ ಹಾಗೆ ಪ್ರಾರ್ಥನೆ ಮಾಡಿರಿ. ಆತನು ತನ್ನ ಜೀವಿತದಲ್ಲಿ ಕಲಿತಂಥ ವಿಷಯ ಏನಂದ್ರೆ, ಪ್ರಾರ್ಥನೆಯಿಂದ ಸಕಲವನ್ನ ಕೂಡ ಹೊಂದಿಕೊಳ್ಳಬಹುದು. ಪ್ರಾರ್ಥನೆಗೆ ಅವನು ಪ್ರಾರ್ಥಿಸಿದಾಗ ಅವನಿಗೆ ತಡೆಯಾಗಿ ಅವನ ಉತ್ತರವನ್ನ ಹಿಡಿದುಕೊಂಡಿದ್ದಂತಹ ಪಾರಸಿಯ ರಾಜ್ಯತ್ವದ ವಿರುದ್ಧವಾಗಿ ದೇವರು ಯುದ್ಧವನ್ನ ಮಾಡಿ, ತನ್ನ ದೂತರ ಮೂಲಕವಾಗಿ ಯುದ್ಧವನ್ನ ಮಾಡಿ ಅವನಿಗೆ ಉತ್ತರವನ್ನ ತಂದು ಕೊಡುವುದನ್ನು ನಾವು ನೋಡ್ತೇವೆ. ಹಾಗಾದರೆ ನಿಮಗೆ ಬಿಡುಗಡೆ ಬೇಕಾದರೆ, ಪರಿಶುದ್ಧಾತ್ಮನ ಬಿಡುಗಡೆಯು, ಪರಿಶುದ್ಧಾತ್ಮನ ಶಕ್ತಿಯು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡಬೇಕಾದ್ರೆ ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆಯಿಂದ ಪ್ರಾರಂಭಿಸಿರಿ. ದೇವರು ತಾನೇ ನಿಮ್ಮ ಜೀವಿತವನ್ನು ಬದಲಾಯಿಸುವಾತನಾಗಿದ್ದಾನೆ. ಮತ್ತೆ ನಾವು ನೋಡುವುದಾದರೆ ಎಲಿಯನ ಜೀವಿತವನ್ನು ನೋಡಬಹುದು. ಎಲಿಯನು ನಮ್ಮಂಥವನ್ ಸ್ವಭಾವವುಳ್ಳವನಾಗಿದ್ದನು. ಆದರೆ ಅವನು ಪ್ರಾರ್ಥನೆ ಮಾಡಲು 3 ವರ್ಷ 6 ತಿಂಗಳು ಮಳೆ ಬರಲಿಲ್ಲ. ತಿರುಗಿ ಅವನು ಪ್ರಾರ್ಥನೆ ಮಾಡುವಾಗ ಮತ್ತೆ ಮಳೆ ಬರುವುದನ್ನು ನಾವು ಕಾಣಲ್ಪಡ್ತೇವೆ. ನಮ್ಮಂಥ ನಿಮ್ಮಂಥ ಸಾಧಾರಣ ಮನುಷ್ಯನಾಗಿದ್ದ ಎಲಿಯನು ಆ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಹೇಗೆ ಅಂದರೆ ಅವನು ತನ್ನ ಜೀವಿತದಲ್ಲಿ ಪ್ರಾರ್ಥನೆಯನ್ನು ಮಾಡಿದನು.
ದೇವರ ಬಳಿ ಪ್ರಾರ್ಥನೆ ಮಾಡಿದನು. ನಾವು ಪ್ರಾರ್ಥಿಸಬೇಕು. ನಮ್ಮ ಪ್ರಾರ್ಥನೆಗಳು ಇಂದೇನಾಗಿದೆ ಅಂದರೆ 5 ನಿಮಿಷ 10 ನಿಮಿಷ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಸಮಯ ಇಲ್ಲ, ತುಂಬ ಕೆಲಸವಿದೆ, ತುಂಬ ಕಾರ್ಯಗಳಿದೆ, ನಾವು ತುಂಬ ಬ್ಯುಸಿಯಾಗಿದ್ದೇವೆ ಎಂದು ಅನೇಕರು ಇಂದು ಹೇಳುವುದನ್ನು ನೋಡ್ತೇವೆ. ಆದರೆ ಎಲಿಯನು ಪ್ರಾರ್ಥನೆ ಮಾಡಿದನು. ಅಷ್ಟು ಮಾತ್ರ ಅಲ್ಲ, ಎಲಿಯನು ಪ್ರಾರ್ಥಿಸಿದಾಗ ದೇವರು ತನ್ನ ಪರಲೋಕದಿಂದ ಅಗ್ನಿಯನ್ನ ಕಳಿಸುವುದನ್ನು ನಾವು ನೋಡ್ತೇವೆ. ಎಲಿಯನು ಸಿದ್ಧಪಡಿಸಿದ ಯಜ್ಞದ ಮೇಲೆ ಎಲಿಯನು ಪ್ರಾರ್ಥಿಸಿದಾಗ ದೇವರು ಅಗ್ನಿಯನ್ನ ಕಳಿಸುವುದನ್ನು ನೋಡ್ತೇವೆ. ದೇವರಿಗೆ ಅಸಾಧ್ಯವಾಗಿರೋ ಕಾರ್ಯ ಒಂದೂ ಇಲ್ಲ. ಆದರೆ ನಮ್ಮಲ್ಲಿ ಇರುವಂಥ ಅವಿಶ್ವಾಸಗಳೇ ಅನೇಕ ಸಮಯದಲ್ಲಿ ನಮ್ಮ ಜೀವಿತದಲ್ಲಿರುವಂಥ ಆಶೀರ್ವಾದಗಳನ್ನು, ನಮ್ಮ ಜೀವಿತದಲ್ಲಿ ದೇವರು ಕೊಡಬೇಕಾದಂಥ ಮಾಡಬೇಕಾದ ಕಾರ್ಯಗಳನ್ನು ನಿಲ್ಲಿಸುವಂಥದ್ದೇ ನಮ್ಮ ಅವಿಶ್ವಾಸ, ಅಪನಂಬಿಕೆ ಆಗಿದೆ. ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಏನೇ ಕೆಲಸ ಮಾಡೋದಕ್ಕಿಂತ ಮುಂಚೆ ಒಂದು ನಂಬಿಕೆ ನಿಮ್ಮಲ್ಲಿ ಇರಬೇಕು. ಪ್ರಾರ್ಥನೆಯಿಂದ ಈ ವಿಷಯವನ್ನು ನಾನು ಪ್ರಾರಂಭಿಸಿದರೆ ಖಂಡಿತವಾಗಿಯೂ ನನಗೆ ಸೋಲನ್ನು ನಾನು ಕಾಣುವುದಿಲ್ಲ. ದೇವರ ಚಿತ್ತದ ಪ್ರಕಾರವಾಗಿ ದೇವರು ತನ್ನ ಸಮಯದಲ್ಲಿ ನನಗೆ ಉತ್ತರ ಕೊಟ್ಟೇ ಕೊಡ್ತಾರೆ ಎಂಬ ಒಂದು ವಿಶ್ವಾಸ, ನಂಬಿಕೆ ಇಟ್ಟುಕೊಂಡು ನೀವು ಪ್ರಾರ್ಥನೆಯಿಂದ ಒಂದು ಕೆಲಸವನ್ನು ಪ್ರಾರಂಭಿಸುವುದಾದರೆ ಖಂಡಿತವಾಗಿಯೂ ನೀವು ಜಯವನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ದೇವರ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಈ ಸಮಯದಲ್ಲಿ ದೇವರೇ, ಈ ವಾಕ್ಯವನ್ನ ಕೇಳಿದಂಥ ಸಹೋದರ ಸಹೋದರಿನ ಬಲಪಡಿಸು. ನಮ್ಮನ್ನು ಬಲಪಡಿಸಿದ್ದಕ್ಕಾಗಿ ಸ್ತೋತ್ರ. ಯಾವುದೆಲ್ಲ ವಿಷಯದಲ್ಲಿ ಸೋತು ಹೋಗಿದ್ದಾರೋ, ಯಾವುದೆಲ್ಲ ವಿಷಯದಲ್ಲಿ ಭಯದಲ್ಲಿದ್ದಾರೋ, ಕಣ್ಣೀರಲ್ಲಿದ್ದಾರೋ, ಏಸಪ್ಪ ನಿನ್ನ ನಾಮದಲ್ಲಿ ಈ ಸಮಯದಲ್ಲಿ ಬಿಡುಗಡೆ ಕೊಡು. ಯಾರೆಲ್ಲ ಈ ಸಮಯದಲ್ಲಿ ರೋಗದಲ್ಲಿದ್ದಾರೆ, ವೇದನೆಯಲ್ಲಿದ್ದಾರೆ, ನನಗ್ಯಾರೂ ಇಲ್ಲ, ನನ್ನ ಸಂತೈಸುವವರಿಲ್ಲ ಎಂದು ಕಷ್ಟಪಡ್ತಾ ಇರುವ ಸಹೋದರ ಸಹೋದರಿಯನ್ನ ಬಿಡುಗಡೆ ಕೊಟ್ಟವರ ಆಶೀರ್ವದಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching. God bless you.